ತುಂಬಾ ಹೆಲ್ದಿಯಾಗಿರುವಂತಹ ಪುಟಾಣಿ ಕುರ್ಮಾ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಪೂರಿ ಜೊತೆಗೆ ಅಷ್ಟೇ ಅಲ್ಲ, ಬಿಸಿ ಬಿಸಿ ಅನ್ನಕ್ಕೆ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಸೂಪರ್ ಆಗಿರುವಂತಹ ಹೆಲ್ದಿ ಆಗಿರುವಂತಹ ರೆಸಿಪಿ ಇದು. ಸೊ ಬನ್ನಿ ತಡ ಮಾಡದೆ ಶುರು ಮಾಡೋಣ. ಇಲ್ಲಿ ಮೊದಲಿಗೆ ನಾನು ಕಡಾಯಿನಲ್ಲಿ ಸುಮಾರು ಒಂದು ಮೂರು ಚಮಚ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಅರ್ಧ ಚಮಚ ಆಗುವಷ್ಟು ಸೋಪ್ ಹಾಕ್ತಿದ್ದೀನಿ. ಒಂದು ಎರಡು ಏಲಕ್ಕಿ, ಒಂದು ನಾಲ್ಕು ಲವಂಗ ಹಾಕ್ತಿದ್ದೀನಿ. ಮತ್ತು ಸ್ವಲ್ಪ ದಾಲ್ಚಿನ್ನಿ ಸೇರಿಸ್ತಿದ್ದೀನಿ. ಈ ಎಲ್ಲ ಮಸಾಲ ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು. ಸ್ಟೋನ್ ಫ್ಲವರ್, ಈ ಸ್ಟೋನ್ ಫ್ಲವರ್ ಮಿಸ್ ಮಾಡದೆ ಹಾಕೋಬೇಕು, ಟೇಸ್ಟ್ ತುಂಬಾ ಸರಿಯಾಗಿ ಬರುತ್ತೆ ಗ್ರೇವಿಗೆ. ಇವಾಗ ಏನಿಲ್ಲ, ಈ ಎಲ್ಲ ಮಸಾಲ ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕಾಗುತ್ತೆ. ಬಾಡಿಸ್ಕೊಂಡಾದ್ಮೇಲೆ ನಾನಿಲ್ಲಿ ಉದ್ದುದ್ದಾಗಿ ಕಟ್ ಮಾಡಿದಂತಹ ಈರುಳ್ಳಿ ಸೇರಿಸ್ತಿದ್ದೀನಿ. ಸುಮಾರು ಒಂದು ಎರಡು ಈರುಳ್ಳಿನ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಮೀಡಿಯಮ್ ಸೈಜಿಂದು. ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗಬೇಕಿದು. ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊತಿದ್ದೀನಿ. ಇವಾಗ ಇವೆರಡು ಹಾಕೊಂಡಾದ್ಮೇಲೆ ಸ್ವಲ್ಪ ಈರುಳ್ಳಿ ಚೇಂಜ್ ಆಗಬೇಕು, ಆ ರೀತಿ ಇದನ್ನು ಹುರ್ಕೋಬೇಕಾಗುತ್ತೆ. ಏನಿಲ್ಲ, ತುಂಬ ಸರಳವಾಗಿ ಮಾಡ್ಕೋಬೋದು ಈ ರೆಸಿಪಿ. ಸೊ ಖಂಡಿತ ಒಂದು ಸಲ ಟ್ರೈ ಮಾಡಿ ನೋಡಬೇಕು ನೀವು, ಅಷ್ಟು ರುಚಿಯಾಗಿ ಬರುತ್ತೆ. ಇವಾಗ ಮೀಡಿಯಮ್ ಸೈಜಿಂದ ಒಂದು ಎರಡು ಟೊಮೆಟೊನ ಹಾಕೊಂಡಿನಿ ನಾನಿಲ್ಲಿ. ಅಂದರೆ ಎರಡು ಟೊಮೆಟೊ, ಎರಡು ಈರುಳ್ಳಿ ಹಾಕೊಂಡಿನಿ ಇವಾಗ ಇದಕ್ಕೆ. ಇವಾಗ ಟೊಮೆಟೊ ಜಲ್ದಿ ಸಾಫ್ಟ್ ಆಗಲ್ಲ ಅಂತ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಿದ್ದೀನಿ. ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿ ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ. ಇದು ಜಾಸ್ತಿ ಖಾರ ಇದೆ, ಹೀಗಾಗಿ ನಾನಿಲ್ಲಿ ಸ್ವಲ್ಪ ಹಾಕೊಂಡಿನಿ ಮೆಣಸಿನ್ಕಾಯಿ. ಮತ್ತು ಒಂದು ಅರ್ಧ ಟೆನ್ ಚಮಚ ಆಗುವಷ್ಟು ಅರಿಶಿನ ಹಾಕ್ಕೊಂಡಿನಿ. ಉಪ್ಪು ಅರಿಶಿನ ಹಾಕ್ಕೊಂಡು ಈ ಟೊಮೆಟೊ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಇದನ್ನು ಬೇಯಿಸ್ಕೊಂಡು ತೊಗೋಬೇಕಾಗುತ್ತೆ. ಇವಾಗ ಇದು ಟೊಮೆಟೊ ಸಾಫ್ಟ್ ಅಲ್ಲಿ ಹಬೆಯಲ್ಲಿ ಇದಕ್ಕೆ ಒಂದು ಮೂರು ನಿಮಿಷ ಹಾಗೆಯೇ ಬಿಡ್ತಿದ್ದೀನಿ. ಅಲ್ಲಿ ತನಕ ಇಲ್ಲಿ ನಾನು ಒಂದು ಮಸಾಲೆ ಮಾಡ್ಕೋಬೇಕಾಗುತ್ತೆ. ಅದಕ್ಕಾಗಿ ಮೊದಲಿಗೆ ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ಹಾಕ್ಕೊತಿದ್ದೀನಿ. ತುರಿದು ಕೂಡ ಹಾಕ್ಕೋಬೋದು. ಒಂದು ಚಮಚ ಸೋಪು, ಒಂದು ಐದಾರು ಕಾಜು ಹಾಕ್ಕೊತಿದ್ದೀನಿ. ಮತ್ತು ಒಂದು ಎರಡು ಚಮಚ ಪುಟಾಣಿ ಹಾಕ್ಕೊತಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಂಡು ಇದನ್ನು ನೀರು ಹಾಕ್ಕೊಂಡು ಸ್ಮೂತಾಗಿ ರುಬ್ಕೊಂಡು ತೊಗೋಬೇಕು. ಪೂರ್ತಿ ಸ್ಮೂತಾಗಿರಬೇಕು, ಆ ರೀತಿ ರುಬ್ಕೊಳ್ಳಿ. ಗ್ರೇವಿ ತುಂಬಾ ಸರಿಯಾಗಿ ಬರುತ್ತೆ. ಓಕೆ ನೋಡಿ, ಇವಾಗ ನಮ್ಮ ಗ್ರೇವಿ ತಯಾರಾಗಿದೆ. ಇವಾಗ ಪೂರ್ತಿ ಸ್ಮೂತಾಗಿ ರುಬ್ಕೋಬೇಕು. ಇಲ್ಲಿ ಟೊಮೆಟೊ ಕೂಡ ಸಾಫ್ಟಾಗಿ ಬೆಂದಿದೆ. ಇವಾಗ ಒಂದ್ಸಲ ಚೆಕ್ ಮಾಡಿ ನೋಡಿ, ಎಲ್ಲ ತರಕಾರಿ ತುಂಬ ಸಾಫ್ಟ್ ಆಗಬೇಕು, ಆ ರೀತಿ ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಇವಾಗ ಇಲ್ಲಿ ನಾನು ಆಲೂಗಡ್ಡೆ ಸೇರಿಸ್ತಿದ್ದೀನಿ. ಈ ಆಲೂಗಡ್ಡೆ ನಾನು ಸ್ವಲ್ಪನೇ ಬೇಯಿಸ್ಕೊಂಡು ತೊಗೊಂಡಿದ್ದೀನಿ, ಯಾಕಂದರೆ ನಾನಿಲ್ಲಿ ಕ್ರೋಜರ್ ಮಟರ್ ತೊಗೊಂಡಿದ್ದೀನಿ, ಇದು ಜಲ್ದಿ ಬೇಯುತ್ತೆ. ನೀವಿಲ್ಲಿ ಕಚ್ಚಾ ಹಸಿ ಬಟಾಣಿ ತೊಗೊಂಡ್ರೆ ಆಲೂಗಡ್ಡೆ ಡೈರೆಕ್ಟಾಗಿ ಹಾಕ್ಕೋಬೋದು ಎರಡು ಒಮ್ಮೆನೆ. ಒಂದು ಐದು ನಿಮಿಷ ಇದನ್ನು ಹಾಗೆಯೇ ಬೇಯಿಸ್ಕೊಂಡಾದ್ಮೇಲೆ ಈ ಮ ರುಬ್ಬಿದಂತಹ ಮಸಾಲಾನ ಸೇರಿಸ್ಬೇಕಾಗುತ್ತೆ. ಇವಾಗ ಇವೆರಡು ಸಾಮಗ್ರಿ ನಾನು ಎಣ್ಣೆಯಲ್ಲಿ ಒಂದು ಎರಡು ನಿಮಿಷ ಇದಕ್ಕೆ ಮೀಡಿಯಮ್ ಗ್ಯಾಸ್ನಲ್ಲಿ ಇದನ್ನು ಈ ರೀತಿ ಹುರ್ಕೊಂಡು ತೊಗೋ ತೊಗೊತಿದ್ದೀನಿ ಇಲ್ಲಿ. ಓಕೆ, ಒಂದು ಎರಡರಿಂದ ಮೂರು ನಿಮಿಷ ನಾನು ಹುರ್ಕೊಂಡಿನಿ. ಇವಾಗ ಹುರ್ಕೊಂಡಾದ್ಮೇಲೆ ಈ ಪೇಸ್ಟ್ ಸೇರಿಸ್ತಿದ್ದೀನಿ. ಇವಾಗ ಈ ಪೇಸ್ಟ್ ಹಾಕೊಳ್ಳಿ ಮೊದಲಿಗೆ. ಇಲ್ಲಿ ನೀರು ಎಷ್ಟು ಬೇಕಾಗುತ್ತೆ ಅಂತ ನಮಗೆ ಗೊತ್ತಾಗುತ್ತೆ. ಈ ಪೇಸ್ಟ್ ಹಾಕೊಂಡು ಮೊದಲಿಗೆ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಡು ನೋಡ್ಕೋಬೇಕು. ಇವಾಗ ನೋಡಿ, ಪೇಸ್ಟ್ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನಾನು ಗ್ರೇವಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀರನ್ನ ಸೇರಿಸ್ತಿದ್ದೀನಿ. ನಿಮಗೆ ತಿಳಿಬೇಕು, ಗಟ್ಟಿ ಬೇಕು ನೋಡ್ಕೊಂಡು ನೀರನ್ನ ಹಾಕೊಂಡು ಇಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ನಾನು ಸುಮಾರು ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕೊಂಡಿನಿ ಇವಾಗ ಇದಕ್ಕೆ.
ಇವಾಗ ಏನಿಲ್ಲ, ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇವಾಗ ಮೊದಲು ಉಪ್ಪನ್ನ ಹಾಕಿರ್ತೀವಿ, ಇಲ್ಲಿ ನೋಡ್ಕೊಂಡು ಉಪ್ಪನ್ನ ಹಾಕ್ಕೊಳ್ಳಿ. ಓಕೆ, ಇವಾಗ ಏನಿಲ್ಲ, ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಐದು ನಿಮಿಷ ಮಾತ್ರ ಇದನ್ನು ಕುದಿಸ್ಕೊಂಡು ತೊಗೊಂಡ್ರೆ ನಮ್ಮ ಹೆಲ್ದಿಯಾಗಿರುವಂತಹ ರುಚಿಯಾಗಿರುವಂತಹ ಪುಟಾಣಿ ಕುರ್ಮ ತಯಾರಾಗುತ್ತೆ. ವಾವ್, ನೋಡಿ ಎಷ್ಟು ಮಸ್ತಾಗಿ ಬಂದಿದೆ ಅಲ್ವಾ. ಸೊ ತುಂಬಾ ಘಮ್ ಘಮ್ ಅಂತ ಸ್ಮೆಲ್ ಬರುತ್ತಿದೆ ಈ ಸಬ್ಜಿಯಲ್ಲಿ, ಅಷ್ಟು ಸರಿಯಾಗಿ ಬಂದಿದೆ. ಚಪಾತಿ, ರೊಟ್ಟಿ, ಅನ್ನ ಎಲ್ಲದಕ್ಕೂ ಸೂಪರ್ ಆಗಿರುತ್ತೆ. ಪೂರಿಗಂತೂ ಇನ್ನೂ ರುಚಿಯಾಗಿರುತ್ತೆ ಈ ಕುರ್ಮ. ಇವಾಗ ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ ಅಷ್ಟೇ. ಇಲ್ಲಿ ಒಂದು ಚಮಚ ಕಸೂರಿ ಮೇಥಿ ಇದ್ದರೆ ಅದು ಕೂಡ ಹಾಕೋಬೋದು ನೀವು ಇದರಲ್ಲಿ. ಓಕೆ, ನೋಡಿ ನಮ್ಮ kurma recipe ತಯಾರಾಗಿದೆ. ನಾನಿಲ್ಲಿ ಪೂರಿ ಜೊತೆಗೆ ಮಾಡಿದ್ದೀನಿ. ಚಪಾತಿ, ರೊಟ್ಟಿ, ಅನ್ನ ಎಲ್ಲದಕ್ಕೂ ಸೂಪರ್ ಆಗಿರುತ್ತೆ ಈ recipe. Okay, thank you so much.